ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ 29-1-2019ನೇ ಇಸ್ವಿಯಲ್ಲಿದ್ದೀವಿ. ಅದರಲ್ಲಿ ಸಹ ಈ ದಿನ ನವಮಿ ತಿಥಿ, ಅದರಲ್ಲಿ ಮಂಗಳವಾರ ನಿತ್ಯ ನಕ್ಷತ್ರ ಬಂದಿದೆ. ಈ ದಿನ ವಿಶಾಖ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಈ ದಿನದ ರಾಹುಕಾಲ ಮತ್ತು ಯಮಗಂಟ ಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ ಅಂದರೆ 3:30 ಪ್ರಾರಂಭ ಆಗಿ ಸಂಜೆ 4:57 ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟ ಕಾಲ ಬೆಳಗಿನ ಜಾವ ಅಂದರೆ 9:42 ಪ್ರಾರಂಭ ಆಗಿ 11:09 ಸಹ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ಮೇಷರಾಶಿವರ್ಗಂತೂ ಹೋಟೆಲ್ ಉದ್ಯಮ ಇಲ್ಲಿ ಕೆಲಸ ಮಾಡುವಂಥವ್ರಿಗೆ ಮತ್ತು ಭೂಮಿಗೆ ಸಂಬಂಧಪಟ್ಟಂತಹದ್ದು, ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಇರುವಂಥವ್ರಿಗಂತೂ ಎಲ್ಲ ಒಂದು ಕಡೆ ನಷ್ಟ ಉಂಟಾಗುವಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡಿರುವಂಥ ದುಡ್ಡು ಬರೋದಿಲ್ಲ, ಎಲ್ಲ ಒಂದು ಕಡೆ ಕಿರಿಕಿರಿ ಸಮಸ್ಯೆಗಳು ಈಡಾಗುವಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ ಮೇಷರಾಶಿಯವರಿಗೆ. ಇನ್ನು ಅದರ ಜೊತೆಗೆ ಕೆಲವೊಂದು ಕ್ರೀಡಾಪಟುಗಳಿಗಂತೂ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಮತ್ತು ಒಂದು ಕಡೆ ಸಮಾಧಾನ ಸಿಗುತ್ತೆ, ಒಳ್ಳೆಯ ಒಂದು ಸ್ಥಾನ ಸಿಗಿದೆಯಲ್ಲ ಅನ್ನುವಂಥದ್ದು ಇರುತ್ತೆ. ಇನ್ನು ಹಿರಿಯರು ಏನಾದರೂ ಮನೆಯಲ್ಲಿ ಇದ್ದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಆರೋಗ್ಯದಲ್ಲಿ ಎಲ್ಲೋ ಒಂದು ಕಡೆ ಕಿರಿಕಿರಿ ಆಗಬಹುದು. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ಧನ್ವಂತರಿಯ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಈಶ್ವರನ ದೇವಸ್ಥಾನ ದರ್ಶನದಿಂದನೂ ಈ ದಿನ ಬರುವಂಥ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೇನು ಬಗೆಹರಿಸ್ಕೊಳ್ಳೋದಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ಆರ್ಥಿಕ ಲಾಭ ಕೊಡುವಂಥದ್ದು ಇರುತ್ತೆ. ಯಾವುದೇ ಕ್ಷೇತ್ರ ಆಗ್ಬೋದು. ಈಗ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಾ ಅಥವಾ ವ್ಯವಹಾರದಲ್ಲಿ ಇಟ್ಕೊಂಡಿರ್ತೀರಾ, ಅಂಥದ್ದು ಯಾವುದೇ ಇರಲಿ ಇದನ್ನು ಪರವಾಗಿಲ್ಲ, ಹೇಳ್ಕೊಳ್ಳೋ ರೀತಿಯಲ್ಲಿ ಅನುಕೂಲ ಆಗಿದೆ ಅನ್ನುವಂಥದ್ದು ಈ ದಿನ ಕಂಡು ಬರುತ್ತೆ. ಇನ್ನು ಕೆಲವರಿಗಂತೂ ಸ್ವಂತ ಉದ್ಯೋಗದಲ್ಲಿರುವಂಥವ್ರಿಗಂತೂ ಉತ್ತಮವಾದಂತಹ ಆದಾಯ ಲಭ್ಯ ಆಗುವಂಥದ್ದು ಈ ದಿನ ಕಂಡು ಬರುತ್ತೆ. ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ರಲ್ಲಿ ಹೆಚ್ಚಿನ ಮಟ್ಟಿಗೆ ಲಾಭ ದೊರೆಯುತ್ತೆ ಈ ದಿನ. ಇನ್ನು ಕೆಲವರಿಗಂತೂ ಒಂದು ವಾಹನವನ್ನು ಓಡಿಸುವಂಥ ಸಂದರ್ಭದಲ್ಲಿ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಡ್ರೈವಿಂಗ್ ವೃತ್ತಿಯಲ್ಲಿ ಅದು ಪ್ರಮುಖವಾಗಿರುವಂಥವರು ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಹಾಗಾಗಿ ಹನುಮಂತನ ಪ್ರಾರ್ಥನೆ ಮಾಡಿಕೊಳ್ಳಿ ಅಥವಾ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಅನ್ನುವಂಥ ಹನುಮಂತನ ಗಾಯತ್ರಿ ಮಂತ್ರವನ್ನು ಸಹ ಈ ದಿನ ಹೇಳ್ಕೊಳ್ಬಹುದಾಗಿದೆ. ಇನ್ನು ಮಿಥುನ ರಾಶಿಯವರಿಗಂತೂ ಈ ದಿನ ನೋಡಿ ಕೃಷಿ ಕ್ಷೇತ್ರದಲ್ಲಿರುವಂಥವ್ರಿಗಂತೂ ಮತ್ತು ಪ್ರತಿಷ್ಠಿತವಾದಂತಹ ವೃತ್ತಿಯಲ್ಲಿರುವಂಥವ್ರಿಗಂತೂ ಎಲ್ಲ ಒಂದು ಕಡೆ ಸಹಕಾರ ಒಂದು ಅನುಕೂಲ ಆಗುವಂಥದ್ದಿರುತ್ತೆ, ಕಾರ್ಯಸಿದ್ಧಿ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುವಂಥದ್ದಿರುತ್ತೆ. ಇನ್ನು ಕೆಲವರಿಗಂತೂ ಸದ್ಯದಲ್ಲೇ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರುವಂಥವ್ರಿಗೂ ಸಹ ಅಭಿವೃದ್ಧಿ ಮತ್ತು ಕ್ರಿಯಾಶೀಲದಲ್ಲಿ ಇರುವಂಥವ್ರಿಗಂತೂ ಪ್ರತಿದಿನ ಆಕ್ಟಿವ್ ಆಗಿ ಕೆಲಸ ಮಾಡುವಂಥವ್ರಿಗಂತೂ ಈ ದಿನ ಪ್ರಶಂಸೆ ಲಭ್ಯ ಆಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅನ್ನುವಂಥದ್ದಿರುತ್ತೆ. ಮತ್ತು ಪ್ರಮೋಷನ್ ಅಂತಹ ವಿಚಾರದಲ್ಲಿ ಏನಾದರೂ ಮಾತುಕತೆ ಏನಾದರೂ ಇದ್ದರೆ ಈ ದಿನ ಒಳ್ಳೆಯ ಒಂದು ಫಲಿತಾಂಶ ಲಭ್ಯ ಆಗಲಿಕ್ಕೆ ದಿನ ಸಾಧ್ಯ ಆಗುತ್ತೆ.
ಸಾಧ್ಯವಾದಷ್ಟು ನವಮಿ ತಿಥಿ ರಾಮನ ಪ್ರಾರ್ಥನೆ, ರಾಮನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಆರ್ಥಿಕ ಒಂದು ಸ್ಥಿತಿಯನ್ನು ನಾವು ನೋಡೋಕ್ಕೋದ್ರೆ ಸ್ವಲ್ಪ ಇಡ್ತಾ ಇರಬೇಕಾಗುತ್ತೆ. ಯಾರಿಗಾದ್ರೂ ದುಡ್ಡು ಕೊಡಬೇಕು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೂ ಎಷ್ಟು ಸರಿ ಇದೆ, ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ನನಗೆ ಏನಾದರೂ ತೊಂದರೆ ಇದೆಯಾ ಅನ್ನುವಂಥದ್ದು ಸ್ವಲ್ಪ ಆಲೋಚನೆಯನ್ನು ಮಾಡ್ಕೋಬೇಕಾಗುತ್ತೆ ಈ ದಿನ. ಆದಷ್ಟು ಸಹ ವಿದ್ಯಾರ್ಥಿಗಳಂತೂ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಚೇತರಿಕೆ ಪಡೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಓದೋದ್ರಲ್ಲಿ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ ಕೆಲವರಿಗೆ. ಅಂದರೆ ಒಂದು ಓದೋದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಬರುವಂಥದ್ದಿರುತ್ತೆ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ ಮಾಡ್ಕೋಬೋದು. ಮತ್ತು ಕೆಲವೊಂದು ಮಂಗಳ ಕಾರ್ಯಕ್ರಮಗಳು, ಯಾವುದೇ ಒಂದು ಮದುವೆ ಆಗ್ಬೋದು ಅಥವಾ ಶುಭ ಕಾರ್ಯಗಳಿಗೆ ಎಲ್ಲ ಒಂದು ಕಡೆ ಅಡೆತಡೆಗಳು ಸಹ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದರ ಜೊತೆಗೆ ಅತಿಥಿಗಳ ಆಗಮನ ಈ ದಿನ ಕಂಡು ಬರುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಹ ಈ ದಿನ ದೇವಿ ಪ್ರಾರ್ಥನೆ, ದುರ್ಗಾದೇವಿ ದೇವಸ್ಥಾನ ಏನಾದರೂ ಇದ್ದರೆ ಹೋಗಿ ದರ್ಶನವನ್ನು ಮಾಡಬಹುದಾಗಿದೆ. ಇನ್ನು ಸಿಂಹರಾಶಿಯವರಿಗಂತೂ ಆಲೋಚನೆಗೆ ತಕ್ಕಂಥ ಏನು ಅನ್ಕೊಂಡಿರ್ತೀರ, ಈ ದಿನ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಥವಾ ಯಾರನ್ನ ನೋಡಬೇಕು, ಭೇಟಿ ಆಗಬೇಕು ಅಥವಾ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ನಿರ್ಧಾರಗಳು ಸಹ ಸರಿಯಾಗಿ ಇರುವಂಥದ್ದಿರುತ್ತೆ. ಮತ್ತು ಅದು ಕೆಲಸ ಕಾರ್ಯಗಳು ಸಹ ಒಂದು ಪಾಸಿಟಿವ್ ಆಗಿ ಆಗುವಂಥ ಸಾಧ್ಯತೆಗಳು ಈ ದಿನ ಕಂಡು ಬರುತ್ತೆ. ಇನ್ನು ಕೆಲವ್ರಿಗಂತೂ ನಿಶ್ಚಿತ ರೂಪದಲ್ಲಿ ಏನೋ ಅಂದ್ಕೊಂಡಿರುವಂಥ ರೀತಿಯಲ್ಲಿ ಒಳ್ಳೆಯ ಒಂದು ಫಲಿತಾಂಶವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಕೆಲವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರೋರಿಗೆ ಆರೋಗ್ಯದ ವಿಚಾರದಲ್ಲಿನೂ ಸ್ವಲ್ಪ ಕಿರಿಕಿರಿ ಆಗಬಹುದು, ಸ್ವಲ್ಪ ಜಾಗೃತೆ ಇರಬೇಕಾಗುತ್ತೆ ಆರೋಗ್ಯದ ವಿಚಾರದಲ್ಲಿ. ಹಾಗಾಗಿ ಸೂರ್ಯ ನಮಸ್ಕಾರ ಅಥವಾ ಆದಿತ್ಯ ಹೃದಯ ಪಾರಾಯಣವನ್ನು ಮಾಡಿಕೊಳ್ಳುವಂಥದ್ದು ಅಥವಾ ಕೇಳುವಂಥದ್ದು ಈ ದಿನ ಬಹಳ ಶ್ರೇಷ್ಠವಾದಂಥದ್ದಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಸ್ನೇಹಿತರ ವರ್ಗದಿಂದ ಸ್ವಲ್ಪ ಮಟ್ಟಿಗೆ ಏನಾದರೂ ದುಡ್ಡಿನ ವಿಚಾರದಲ್ಲಿ ವಂಚನೆ ಆಗುವಂಥದ್ದು, ಏನಾದರೂ ಇನ್ವೆಸ್ಟ್ಮೆಂಟು ಅವರು ಸ್ನೇಹಿತರು ಹೇಳಿದ್ದಾರೆ ಅಥವಾ ಸ್ನೇಹಿತರಿಗೆ ಏನಾದರೂ ದುಡ್ಡನ್ನು ಕೊಡುವಂಥದ್ದು, ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಕಿರಿಕಿರಿ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿರೋ ಲಾಸ್ ಆಗುವಂಥದ್ದು, ಆ ರೀತಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ವ್ಯವಹಾರದಲ್ಲಿ. ಇನ್ನು ಅದರ ಜೊತೆಗೆ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಥ ಕೆಲಸಗಾರಗಳು ಏನಾದರೂ ಈ ದಿನ ಇತ್ತು ಅಂದ್ರೂ ಎಲ್ಲೋ ಒಂದು ಕಡೆ ಹಿನ್ನಡೆ ಅನುಭವಿಸುವಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಇರಬೇಕಾಗುತ್ತೆ. ಈಗ ಏನಾದರೂ ಕೋರ್ಟು ಕಚೇರಿ ಸಮಸ್ಯೆ ಹೋಗಲೇಬೇಕು, ಅದರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿದ್ರೆ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಆಗೋದಿಲ್ಲ, ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಆರೋಗ್ಯದ ಬಗ್ಗೆನೂ ಗಮನ ಹರಿಸಿ. ಹಾಗಾಗಿ ಒಟ್ಟಾರೆ ಈ ದಿನ ಈಶ್ವರನ ಪ್ರಾರ್ಥನೆ ಅಥವಾ ಈಶ್ವರನ ದೇವಸ್ಥಾನಕ್ಕೆ ಬಿಲ್ವಾರ್ಚನೆ ಮಾಡಿಸುವಂಥದ್ದು ಈ ದಿನ ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ತುಲಾರಾಶಿಯವರಿಗಂತೂ ನಿರೀಕ್ಷಿತ ರೂಪದಲ್ಲಿ ಒಂದು ಮದುವೆ ವಿಚಾರದಲ್ಲಿ ಯೋಗ್ಯ ವಯಸ್ಕರಿಗಂತೂ ಈ ದಿನ ವಿವಾಹ ಭಾಗ್ಯ ಲಭ್ಯ ಆಗುವಂಥದ್ದು, ಮದುವೆ ವಿಚಾರದಲ್ಲಿ ಅನುಕೂಲ ಆಗುವಂಥದ್ದು, ಏನಾದರೂ ಮದುವೆ ಸೆಟ್ ಆಗುವಂಥ ಸಾಧ್ಯತೆಗಳು ಈ ದಿನ ಇರುತ್ತೆ. ಕೆಲವರು ಮಾತುಕತೆ ಇಟ್ಕೊಳ್ಳುವಂಥ ಸಾಧ್ಯತೆಗಳು ಈ ದಿನ ಕಂಡು ಬರುತ್ತೆ. ಇನ್ನು ಕೆಲವರಿಗಂತೂ ವಾಹನವನ್ನು ಖರೀದಿ ಮಾಡಲಿಕ್ಕೆ ಮುಂದಾಗ್ತಾರೆ. ಆದರೆ ಅಷ್ಟಾಗಿ ಈ ದಿನ ಅಶುಭ, ಏನೇ ರೀತಿಯಾದಂಥ ವಾಹನವನ್ನು ಖರೀದಿ ಮಾಡಬೇಕಾದ್ರೂ ಏನು ಅಂದ್ಕೊಂಡಿರೋ ರೀತಿಯಲ್ಲಿ ಕೆಲಸಗಳು ಆಗೋಲ್ಲ. ಆಗ ಆದಷ್ಟು ಏನಾದರೂ ವಾಹನ ಈ ದಿನ ತರುವಂಥದ್ದಿದ್ರೆ ಮುಂದಕ್ಕೆ ಹಾಕೋದು ಬಹಳ ಸೂಕ್ತ ಈ ದಿನ. ಒಟ್ಟಾರೆ ಈ ದಿನ ಹನುಮಂತನ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಆಂಜನೇಯ ವಿದ್ಮಹೇ ವಾಯುಪುತ್ರ ಧೀಮಹೇ ಅನ್ನುವಂಥ ಗಾಯತ್ರಿ ಮಂತ್ರವನ್ನು ಸಹ ಈ ದಿನ ಹೇಳ್ಕೊಳ್ಳೋದ್ರಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ.
ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಒಂದು ಸಂಚಾರದಲ್ಲಿ ಹೆಚ್ಚಿನ ಒತ್ತಡ ಉಂಟಾಗುವಂಥದ್ದು ಇರುತ್ತೆ, ವಾಹನವನ್ನು ಓಡಿಸುವಂಥವ್ರಿಗೆ. ಮತ್ತು ಅದರ ಜೊತೆಗೆ ಜಾಣ್ಮೆಯಿಂದ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಬಗೆಹರಿಸ್ಕೊಳ್ಳುವಂಥದ್ದು ಇರುತ್ತೆ. ಯಾವುದೇ ಕೆಲಸಗಳಾಗಬಹುದು, ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು ಈ ದಿನ ಕಂಡುಬರುತ್ತೆ. ಇನ್ನು ಏನಾದರೂ ಗಾಡಿಗಳನ್ನು ಓಡಿಸುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನೋಡ್ಕೊಂಡೋಗಿ ಕಿರಿಕಿರಿ ಮಾಡಿಕೊಂಡು ಇನ್ನು ವಾಹನಗಳ ರಿಪೇರಿಗಳಾಗಬಹುದು ಅಥವಾ ವಾಹನದ ವಿಚಾರದಲ್ಲಿ ಅಪಘಾತಗಳ ವಿಚಾರದಲ್ಲಿ ಸಮಸ್ಯೆಗಳು ಹೆಚ್ಚಿನ ಮಟ್ಟಿಗೆ ಕಂಡುಬರುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಇನ್ನು ವ್ಯಾಪಾರ ವ್ಯವಹಾರದಲ್ಲಿರುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಲಾಭದಾಯಕವಾಗಿ ಕಂಡುಬರುತ್ತೆ ಈ ದಿನ. ಒಟ್ಟಾರೆ ಈ ದಿನ ವೃಶ್ಚಿಕ ರಾಶಿಯವರಿಗಂತೂ ಸಾಧ್ಯವಾದಷ್ಟು ಶಂ ಶನೈಶ್ಚರಾಯ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ವೃತ್ತಿಯಲ್ಲಿ ಹಿತಶತ್ರುಗಳ ಕಾಟ, ಕಿರಿಕಿರಿ ಉಂಟಾಗುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಜೊತೆಲೇ ಇರ್ತಾರೆ, ಏನಾದರೂ ಸಮಸ್ಯೆಗಳನ್ನು ತಂದಿಡುವಂಥದ್ದು, ಕಿರಿಕಿರಿ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಅದರ ಜೊತೆಗೆ ಉದ್ಯೋಗ ಕ್ಷೇತ್ರದಲ್ಲಿ ಇರುವಂಥ ಕೆಲವರಿಗಂತೂ ಅನಿರೀಕ್ಷಿತವಾದಂತಹ ಬದಲಾವಣೆಯನ್ನು ಕಾಣುವಂಥ ಸಾಧ್ಯತೆ ಕಂಡುಬರುತ್ತೆ. ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಆಗಬಹುದು ಅಥವಾ ಸಾಧ್ಯವಾದಷ್ಟು ಈ ರವಿಗ್ರಹದ ಪೀಡಾ ಪರಿಹಾರ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ದಾಯಾದಿಗಳಿಂದ ಆದಷ್ಟು ದೂರ ಇರುವಂಥದ್ದು ಬಹಳ ಸೂಕ್ತ. ವಿನಾಕಾರಣ ಕಲಹಗಳು, ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ಅನಾವಶ್ಯಕವಾದಂತಹದ್ದು ಏನಾದರೂ ಬೇಡವಾದಂಥ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟು ಅಥವಾ ಮಾತುಕತೆ ಇಟ್ಕೊಳ್ಳುವಂತಹದ್ದು, ಕಿರಿಕಿರಿ ಆಗುವಂಥದ್ದು, ಎದುರಾಗುವಂಥದ್ದು ಇರುತ್ತೆ. ಬಹಳ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಅದರ ಜೊತೆಗೆ ಕೆಲವರಿಗಂತೂ ಹಳೆಯ ಮಿತ್ರರು, ಸ್ನೇಹಿತರ ಭೇಟಿ ಸಂಭವ ಈ ದಿನ ಇರುತ್ತೆ. ಅದರಿಂದ ಒಂದು ಸ್ವಲ್ಪ ಎಲ್ಲ ಒಂದು ಕಡೆ ನೆಮ್ಮದಿಯ ವಾತಾವರಣ ಕಂಡು ಬರುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಒಟ್ಟಾರೆ ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಸಾಧ್ಯವಾದಷ್ಟು ಸಹ ದುರ್ಗಾದೇವಿಯ ದೇವಸ್ಥಾನ ಅಥವಾ ದುರ್ಗಾ ದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ಆರ್ಥಿಕ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಹೆಚ್ಚಿನ ಲಾಭ ಇದ್ರೂ ಸಹ ಈ ದಿನ ಖರ್ಚುಗಳು ಸಹ ಅಷ್ಟೇ ರೀತಿಯಲ್ಲಿ ಇದ್ದೇ ಇರುತ್ತೆ. ಒಟ್ಟಾರೆ ಅಭಿವೃದ್ಧಿ ಚೆನ್ನಾಗಿರುತ್ತೆ. ಬಂದಿದ್ದ ಖರ್ಚು, ಬರುವಂಥ ದುಡ್ಡು ವ್ಯವಹಾರದಲ್ಲಿ ಯಾವುದೇ ಆಗ್ಬೋದು, ಸ್ವಲ್ಪ ಖರ್ಚುಗಳು ಹೆಚ್ಚಾಗಿ ಕಂಡು ಬರುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ವೃತ್ತಿಯಲ್ಲಿರುವಂಥವ್ರಿಗಂತೂ ಮತ್ತು ಅದ್ರ ಜೊತೆಗೆ ಕೌಟುಂಬಿಕ ವಿಚಾರದಲ್ಲಿನೂ ಆದಷ್ಟು ಸಹ ಹೊಂದಾಣಿಕೆ ವಿಚಾರದಲ್ಲಿನೂ ಒಂದು ಸಮಾಧಾನ ಸಿಗುವಂಥ ಅಗತ್ಯ ಇದೆ. ಯಾಕಂದರೆ ಎಲ್ಲೋ ಒಂದು ಕಡೆ ಕೆಲಸದಲ್ಲಿನೂ ಸಹ ಪರವಾಗಿಲ್ಲ ಅನ್ನುವಂಥದ್ದು ಈ ದಿನ ಕಂಡು ಬರುತ್ತೆ. ಒಟ್ಟಾರೆ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ನಿಮ್ಮ ಮನೋಕಾಮನೆಗಳನ್ನು ಹಂತ ಹಂತವಾಗಿ ಬಗೆಹರಿಸ್ಕೊಳ್ತೀರ ಈ ದಿನ. ಅನ್ಕೊಂಡಿರ್ತಾರೆ, ಏನೋ ಒಂದು ಇಷ್ಟಪಟ್ಟಿರ್ತಾರೆ ಅಥವಾ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅನ್ನುವಂಥ ಕೆಲಸಗಳು ಯಾವುದೇ ಆಗ್ಬೋದು. ಈ ದಿನ ಒಂದು ಕಡೆ ಎಲ್ಲ ಒಂದು ಕಡೆ ಪಾಸಿಟಿವ್ ಆಗಿ ಕೆಲಸ ಮಾಡುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಇನ್ನು ಮೀನರಾಶಿಯವರಿಗಂತೂ ಈ ದಿನ ನಿಮ್ಮ ಮನೋಕಾಮನೆಗಳು ಸಹ ಹಂತ ಹಂತವಾಗಿ ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಎಲ್ಲೋ ಒಂದು ಕಡೆ ಒಂದು ಪಾಸಿಟಿವ್ ಆಗಿ ಥಿಂಕಿಂಗ್ ಆಗಿ ವ್ಯವಹಾರವನ್ನು ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಒಂದು ಚೆನ್ನಾಗಿ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ.
ಇನ್ನು ಅದ್ರ ಜೊತೆಗೆ ಅಧಿಕಾರಿಗಳು, ಮೇಲಧಿಕಾರಿಗಳು ಕೆಲಸ ಮಾಡೋ ಜಾಗದಲ್ಲಿನೂ ಸಹ ಈ ದಿನ ಎಲ್ಲೋ ವಿಚಾರದಲ್ಲಿ ಅನುಕೂಲವನ್ನು ಮಾಡಿಕೊಡುವಂಥದ್ದು, ಮುಂಬರ್ತಿ ವಿಚಾರದಲ್ಲಿ ಆಗ್ಬೋದು ಅಥವಾ ದುಡ್ಡಿನ ವ್ಯವಹಾರದಲ್ಲಿ ಆಗ್ಬೋದು, ಅನುಕೂಲ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಒಟ್ಟಾರೆ ಈ ದಿನ ಸಾಧ್ಯವಾದಷ್ಟು ಗುರು ಪ್ರಾರ್ಥನೆ, ಗುರು ರಾಘವೇಂದ್ರ ಅಥವಾ ದತ್ತಾತ್ರೇಯ ದೇವಸ್ಥಾನ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು 12 ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು. ನವಮಿ ತಿಥಿ ಮಂಗಳವಾರ ಕಾಂಬಿನೇಷನ್ಸ್ ಇರೋದ್ರಿಂದ ಸಾಧ್ಯವಾದಷ್ಟು ಸಹ ಈ ದಿನ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಳ್ಳುವಂಥದ್ದು ಆಗ್ಬಹುದು ಅಥವಾ ರಾಮನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಹರೇ ಶ್ರೀನಿವಾಸ.